ನಿಮ್ಮ ಭೂಮಿ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ವರುಣ ಹೋಬಳಿ ಮೈಸೂರು ತಾಲೂಕಿನ ನಮ್ಮ ಸ್ವಗ್ರಾಮದಲ್ಲಿ ಈ ಬೋರ್ವೆಲ್ನಲ್ಲಿ ನಲ್ಲಿ ಇರುವ ಪರಿಸ್ಥಿತಿ ನೋಡಿ ನೀರು ಕುಡಿಯಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ ಸುತ್ತಲೂ ನೀರು ನಿಂತು ಪಾಚಿ ಕಟ್ಟಿದ ಸ್ಥಿತಿಯಲ್ಲಿ ಇತ್ತು ಕಾರೆಯೆಲ್ಲ ಕಿತ್ತು ಹಾಳಾಗಿತ್ತು ನಾವು ಊರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಸರಿಪಡಿಸಿದ್ದಾರೆ ಆದ್ದರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಅಧಿಕಾರಿಗಳಿಗೂ ಹಾಗೂ ಜನಪ್ರತಿನಿಧಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ರವರು ತಿಳಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಬಳಗದ ಉಪಾಧ್ಯಕ್ಷರು ರವಿ ಖಜಾಂಜಿ ಗಿರೀಶ್ ಕಾರ್ಯದರ್ಶಿ ಮನೋಜ್ ಕುಮಾರ್ ದೂರ ಸಂಪರ್ಕ ಅಧಿಕಾರಿ ರಾಜೇಂದ್ರ ರವರು ಸಂಘಟನಾ ಕಾರ್ಯದರ್ಶಿ ಮಂಜುನಾಥ ರವರು ಮಹೇಶ್ ಬಾಬು ಉಪಸ್ಥಿತಿಯಲ್ಲಿದ್ದರು ಆತ್ಮೀಯ ಕನ್ನಡದ ನಮ್ಮ ಚಟ್ಟಿಪಾಳ ಗ್ರಾಮದಲ್ಲಿ ಏನು ಅಂಗನವಾಡಿ ಮುಂದೆ ಇರತಕ್ಕಂತ ಬೋರ್ವೆಲ್ ಕೆಟ್ಟೋಗಿತ್ತು ಹಾಗೂ ಎಲ್ಲ ಕಿತ್ತು ಹಾಳಾಗೋಗಿತ್ತು ನಮ್ಮ ಮೈಸೂರು ಕನ್ನಡ ಬಳಕಿಂದ ನಮ್ಮ ಸ್ವಗ್ರಾಮಕ್ಕೆ ಭೇಟಿ ಕೊಟ್ಟು ನಮ್ಮೆಲ್ಲ ಯುವಕರ ಒಂದು ಮನವಿ ಮೇರೆಗೆ ನಾವಿದ್ರೆ ನೋಡಿ ಸ್ವಚ್ಛವಾಗಿ ಕೆಲಸ ಮಾಡಿದ್ರೆ ಇವತ್ತೇ ಮಾಡಿರೋ ಕೆಲಸನ ಈ ರೀತಿ ಎಲ್ಲಾ ಗ್ರಾಮಗಳಲ್ಲೂ ಇದೇ ರೀತಿ ಕೆಲಸ ಆಗ್ಬೇಕು ಸರ್ಕಾರಿ ಸವಲತ್ತುಗಳು ಎಲ್ಲಾ ಜನರಿಗೆ ಎಲ್ಲಾ ನೊಂದವರಿಗೆ ಒಂದು ಉತ್ತಮವಾದಂತ ಅಭಿವೃದ್ಧಿಗೋಸ್ಕರ ಬಿಡುಗಡೆ ಆಗ್ಬೇಕು ಅದು ಸದುಪಯೋಗ ಆಗ್ಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕದಿಂದ ಈ ಕೆಲಸ ನಮ್ಮ ಒಂದು ಸುದ್ದಿಗೆ ಎಚ್ಚೆತ್ಕೊಂಡು ಅಧಿಕಾರಿಗಳು ಕೆಲಸ ಮಾಡಿದ್ರಿಂದ ಅವ್ರಿಗೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕಿಂದ ಹೃದಯಪೂರ್ವ ಧನ್ಯವಾದಗಳನ್ನ ಅರ್ಪಿಸ್ತಾ ಅವ್ರಿಗೆ ಸ್ವಾಗತವನ್ನು ಜಯ ಕನ್ನಡ ಬಗ್ಗೆ ಜಯ ಕನ್ನಡ ಮಾಗನ್ ಮಾುಂಡೇಶ್ವರ್ಗೆ ನಾಲ್ವಣೆ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ ಧನ್ಯವಾದಗಳು ವರದಿಗಾರರು ಜೆ ಬಿ ಕುಮಾರ್